Hi everyone, welcome back to Suma V Vlogs Kannada. ಇವತ್ತು ನಾನು ಗಾಳಿಪಟ ಮೂವಿದು ಕವಿತೆ ಕವಿತೆ ಅಂತೇಳಿ ಸಾಂಗ್ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಾಂಗ್ನ ಕೇಳ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ಸಾಂಗ್ನ ಕೇಳಿ, ಹಾಗೆ ಸಪೋರ್ಟ್ ಮಾಡಿ.
ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ, ನನ್ನೆದೆಯ ಗೂಡಲ್ಲಿ ಕವಿತೆಗಳ ಸಂತೆ, ಓ ಒಲವೇ ನೀ ತಂದ ಹಾಡಿಗೆ ನಾ ಸೋತೆ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ. ಅವಳು ಬರಲು ಮನದಲ್ಲಿ ಪದಗಳದೇ ಚಿಲುಮೆ, ಮನದ ಕಡಲ ದಡದಾಟಲೆಗಳಲು ನಲುಮೆ, ಹೊಮ್ಮುತ್ತಿದೆ ರಾಗದಲ್ಲಿ ಸ್ವರ ಮೀರೋ ಚಿಮಿರು, ಚಿಮ್ಮುತ್ತಿದೆ ಸುಳ್ಳಾಡುವ ಕವಿಯಾದ ಪೊಗರು. ಅವಳು ಬರಲು ಮನದಲ್ಲಿ ಪದಗಳದೇ ಚಿಲುಮೆ, ಮನದ ಕಡಲ ದಡದಾಟಲೆಗಳಲು ನಲುಮೆ. ಮುಗಿಲ ಹೆಗಲ ಮೇಲೇರು ತೇಲುತ್ತಿದೆ ಹೃದಯ, ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತೋ ಪ್ರಣಯ, ಉನ್ಮಾದ ತಾನಾಗಿ ಹಾಡಾಗೋ ಸಮಯ, ಏಕಾಂತ ಕಲ್ಲನ್ನು ಮಾಡುವುದು ಕವಿಯ. ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ, ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತೋ ಪ್ರಣಯ.
Thank you, thanks for watching, thank you so much. ಈ ಸಾಂಗ್ ಫುಲ್ ಕೇಳಿದವ್ರಿಗೆ, ಲೈಕ್ ಕೊಟ್ಟವ್ರಿಗೆ, ಕಮೆಂಟ್ ಮಾಡಿದವ್ರಿಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಾಂಗ್ನ ಕೇಳಿದವ್ರಿಗೆ thank you so much.